ಮಂಗಳಾರತಿ ತಗೋ. ಶಿವ, ಇನ್ನೊಂದ್ಸರಿ.
ಹಾಯ್, ಹಲೋ, ನಮಸ್ತೆ. Welcome back to my YouTube channel, Roopa Suresh Creative Vlog. Welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ. ನನ್ನ ಇವತ್ತಿನ ವ್ಲಾಗಲ್ಲಿ ಅಮಾವಾಸ್ಯೆ ದಿನದ ಪೂಜೆ ವ್ಲಾಗು ಜೊತೆಗೆ ಒಂದು ಡಿಶ್ನ ಮಾಡಿದ್ದೀನಿ, ಅದರದ್ದು ವ್ಲಾಗ್ ಮಾಡೋಣ ಅಂತೇಳಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಅಮಾವಾಸ್ಯೆ ಆಗಿದ್ದರಿಂದ ಮನೆಯಲ್ಲಿ ವಿಶೇಷವಾದ ಪೂಜೆ ಇತ್ತು. ಆಷಾಢ ಆರಂಭ ಆಗಿರೋದ್ರಿಂದ ಇವತ್ತು ಸೊ ವಿಶೇಷವಾಗಿ ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ರೇಖಾ ದೇವ್ರ ಮನೆ ಎಲ್ಲ ರೆಡಿ ಮಾಡಿ ಕೊಟ್ಟಳು. ಅಪ್ಪ ಪೂಜೆನ ಮಾಡ್ತಾ ಇದ್ದಾರೆ. ಹಿಂದಿನ ದಿವಸನೇ ದೇವ್ರ ಮನೆ ಎಲ್ಲ ಕ್ಲೀನ್ ಇಟ್ಕೊಂಡಿದ್ವಿ, ಬಟ್ ರೆಡಿ ಮಾಡ್ಕೊಳ್ಬೇಕಿತ್ತು. ಸೊ ರೇಖಾ ಎಲ್ಲ ಅದನ್ನು ಕ್ಲೀನ್ ಮಾಡಿಕೊಟ್ಲು. ಅಪ್ಪ ಫಸ್ಟಿಗೆ ಅಪ್ಪ ಪೂಜೆ ಮಾಡಿದ್ರು, ಆನಂತರ ರೇಖಾ ಕೂಡ ಪೂಜೆನ ಮಾಡಿದ್ಲು. ಸೊ ದೀಪ ಹಚ್ಚಿ, ಗಂಧದ ಕಡ್ಡಿ, ಕರ್ಪೂರ ಎಲ್ಲ ಹಾಕಿ, ಕೊನೆಯಲ್ಲಿ ಧೂಪನ ಹಾಕಿ, ಮನೆಗೆಲ್ಲ ಧೂಪದ ಹೊಗೆನ ಹಾಕಿದ್ರೆ ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ ಅನ್ನೋದು ಒಂದು ನಂಬಿಕೆ ನಮಗೆಲ್ಲ. ಒಂಥರ ಧೂಪದ ಘಮ ಬರ್ತಾಯಿದ್ರೆ ಒಂಥರ ನೆಮ್ಮದಿ ಫೀಲ್ ಆಗುತ್ತೆ. ಸೊ ಅದಕ್ಕೋಸ್ಕರ ಮನೆಗೆಲ್ಲ ಧೂಪ ಎಲ್ಲ ಹಾಕಿದ್ಲು. ಅದಾಗಿದ ನಂತರ ಮನೆಯಲ್ಲಿ ಟಿಫನ್ ಎಲ್ಲ ಮುಗಿಸ್ಕೊಂಡು ಆನಂತರ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಮನೆಯಲ್ಲಿ ಇವತ್ತು ಡಬಲ್ ಡಬಲ್ ಟಿಫನ್ನ ಮಾಡಿದ್ವಿ. ದೋಸೆ ಮತ್ತು ಆಲೂಗಡ್ಡೆ ಪಲ್ಯನ ಮಾಡಿದ್ವಿ, ಹಾಗೆ ಪಲಾವ್ ಮಾಡಿ ಜೊತೆಗೆ ಮೊಸರು ಬಜ್ಜಿನ ಮಾಡಿದ್ವಿ. ಸೊ ಟಿಫನ್ ಎಲ್ಲ ಮುಗಿಸ್ಕೊಂಡು ಆನಂತರ ಅವಳು ಡ್ಯೂಟಿ ಕೂಡ ಹೋಗೋದಿತ್ತು, ಹಾಗಾಗಿ ದೇವಸ್ಥಾನಕ್ಕೆ ಹೋಗಿದ್ವಿ. ದೇವಸ್ಥಾನದಲ್ಲಿ ತುಂಬಾ ರಶ್ ಇತ್ತು. ಅಲ್ಲಿ ನಮ್ಗೆ ಯಾವುದೇ ಫೋಟೋಸ್ ಏನೂ ತೊಗೊಳ್ಲಿಕ್ಕಾಗಲಿಲ್ಲ. ಹಾಗಾಗಿ ಜಸ್ಟ್ ದೇವಸ್ಥಾನದ್ದೇ ಒಂದು ಪಿಕ್ನ ತೊಗೊಂಡು ಆ್ಯಡ್ ಮಾಡಿದ್ದೀನಿ ಅಷ್ಟೇ. ದೇವಸ್ಥಾನದೆಲ್ಲ ಒಳಗಡೆ ಎಲ್ಲ ಹೋಗಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಅವಳು ಡ್ಯೂಟಿಗೆ ಹೋದ್ಲು. ಆನಂತರ ನಾನು ಮನೆಗೆ ಬಂದೆ. ಸೊ ಮನೆಗೆ ಬಂದು ಇವತ್ತು ಏನಾದರೂ ಒಂದು ಡಿಶ್ ಮಾಡೋಣ ಅಂತ ಯೋಚನೆ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಇದು ನಾನು ಒಂದು ವೀಡಿಯೋದಲ್ಲಿ ನೋಡಿದ್ದೆ, ಪಾಲಕ್ ಸೊಪ್ಪಿನ ಕಟ್ಲೆಟ್ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಅದನ್ನು ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಅವಲಕ್ಕಿನ ನೆನೆಸಿಟ್ಕೊಂಡಿದ್ದೀನಿ, ಹಾಗೆ ಆಲೂಗೆಡ್ಡೆನ ಕೂಡ ಬೇಯಿಸಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಮಸಾಲೆ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಏನೆಲ್ಲ ಮಸಾಲೆ ಹಾಕ್ತೀನಿ ಅನ್ನೋದನ್ನು ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ಸೊಪ್ಪು ಮತ್ತು ಕ್ಯಾರೆಟು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲದನ್ನು ಕೂಡ ಕಟ್ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಫಸ್ಟು ನಾವು ಬೇಯಿಸ್ಕೊಂಡು ಇಟ್ಕೊಂಡಿರುವಂಥ ಆಲೂಗಡ್ಡೆನ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ ಈ ರೀತಿ. ನಾನು ಒಂದು 4 ಆಲೂಗಡ್ಡೆನ ತೊಗೊಂಡಿದ್ದೆ. ಸೊ 4 ಆಲೂಗಡ್ಡೆನ ಕೂಡ ಈ ರೀತಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಆಲೂಗಡ್ಡೆ ಸ್ಮ್ಯಾಶ್ ಮಾಡ್ಕೊಂಡು ಆಗಿದ್ಮೇಲೆ 1 ಕಪ್ಪಷ್ಟು ಅವಲಕ್ಕಿನ ನೆನೆಸಿ ಇಟ್ಕೊಂಡಿದ್ದೆ. ಅದನ್ನು ಕೂಡ ನೀರೆಲ್ಲ ತೆಗೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೀರನ್ನು ಈ ರೀತಿ ಹಿಂಡಿ ತೆಗೆದ್ಬಿಟ್ಟು ಅದನ್ನು ಆಲೂಗಡ್ಡೆ ಜೊತೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ತುರಿದಿಟ್ಕೊಂಡಿರುವಂತಹ ಕ್ಯಾರೆಟು, ಹಾಗೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರುವಂತಹ ಪಾಲಕ್ ಸೊಪ್ಪು, ಹಾಗೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರುವಂತಹ 2 ಈರುಳ್ಳಿ, ಹಾಗೆ ಸ್ವಲ್ಪ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ, ಖಾರ ಜಾಸ್ತಿ ಆಗಬಾರ್ದು ಅನ್ನೋ ಕಾರಣಕ್ಕೆ. ಹಾಗೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು. ಸೊ ಇಷ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ ಮಸಾಲೆಗೆ. ಇದಕ್ಕೆ ಸ್ವಲ್ಪ ಏನು ಪಾಲಕ್ ಸೊಪ್ಪು ಜಾಸ್ತಿ ಇದ್ದರೆ ನಡೆಯುತ್ತೆ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಅಚ್ಚ ಖಾರದ ಪುಡಿ, ಅರಿಶಿಣ ಪುಡಿ, ಸ್ವಲ್ಪ ಗರಂ ಮಸಾಲ ಮತ್ತು ಸ್ವಲ್ಪ ಜೀರಿಗೆ ಪುಡಿ, ಇದಿಷ್ಟನ್ನು ಮಸಾಲೆನ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗೆ ಕಲಸ್ಕೋಬೇಕು ನಾವು ನೀಟಾಗಿ. ಇದಕ್ಕೆ ನೀರೇನು ಹಾಕೋ ಹಂಗಿರೋದಿಲ್ಲ, ಅಂದರೆ ಅವಲಕ್ಕಿ ನೆನೆಸಿಟ್ಕೊಂಡಿರ್ತೀವಲ್ವ, ಅದರಲ್ಲೂ ಕೂಡ ನೀರಿನ ಅಂಶ ಇರುತ್ತೆ. ಹಾಗೆ ಈರುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಅದರಲ್ಲೆಲ್ಲ ಸ್ವಲ್ಪ ನೀರು ಬಿಡೋದ್ರಿಂದ ಇದಕ್ಕೆ ನೀರೇನು ಹಾಕೋದು ಬೇಡ. ಸೊ ಇದಿಷ್ಟನ್ನು ಕೂಡ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಬೇಕು. ನಾನು ವಿಡಿಯೋದಲ್ಲಿ ಹೆಂಗೆ ನೋಡಿದ್ನೋ ಹಾಗೆ ಮಾಡ್ತಾಯಿದ್ದೀನಿ, ಆದರೆ ಏನಾಯಿತು ಅಂತ ಲಾಸ್ಟಿಗೆ ನೋಡಿ. ಸೊ ಈ ರೀತಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಅವಲಕ್ಕಿ, ಆಲೂಗಡ್ಡೆ, ನಾವು ಹಾಕಿರೋಂಥ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾವು ಈಗ ಸಣ್ಣ ಸಣ್ಣಕ್ಕೆ ಉಂಡೆಗಳನ್ನಾಗಿ ಮಾಡ್ಕೊಬೇಕು. ಉಂಡೆನ ಮಾಡಿಕೊಂಡು ಅದನ್ನು ಕಟ್ಲೆಟ್ ಥರ ತಟ್ಕೋಬೇಕು. ವಡೆ ತಟ್ತೀವಲ್ವ ನಾವು, ಆ ರೀತಿ ಕಟ್ಲೆಟ್ ಥರ ತಟ್ಕೊಂಡು ಇಟ್ಕೊಬೇಕು. ಸೊ ಸ್ವಲ್ಪ ದಪ್ಪ ಇದ್ದರೂ ನಡೆಯುತ್ತೆ, ಏನು ತೊಂದರೆ ಇಲ್ಲ. ಸೊ ಈ ರೀತಿ ತಟ್ಟಿ ನಾವು ಅದನ್ನು ಒಂದು ಪ್ಲೇಟಲ್ಲಿ ಹಾಕಿ ಇಟ್ಕೊಳ್ಳೋಣ. ಈ ರೀತಿ ತಟ್ಕೊಂಡು ಇಟ್ಕೋಬೇಕು. ಈ ರೀತಿ ಉಂಡೆಗಳನ್ನ ಕಟ್ಕೊಂಡು ಕಟ್ಲೆಟ್ ಥರ ನಾನು ಎಲ್ಲದನ್ನು ಹಿಟ್ಟನ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ಇದು ಹಿಟ್ಟನ್ನು ನಾವು ಈ ರೀತಿ ವಡೆಗಳ ಆಕಾರಕ್ಕೆ ಮಾಡ್ಕೊಂಡು ಆಗಿದ್ಮೇಲೆ ಒಂದು ತವಾನ ಇಟ್ಬಿಟ್ಟು ಅದನ್ನು ಕಾಯಕ್ಕೆ ಇಟ್ಕೊಳ್ಳೋಣ. ಅದಕ್ಕೆ ಸುತ್ತಲೂ ಎಣ್ಣೆನ ಹಾಕೋಣ ಚೆನ್ನಾಗಿ. ಎಣ್ಣೆ ಸ್ವಲ್ಪ ತೀರಾ ಡೀಪ್ ಫ್ರೈನೂ ಹಾಕಬಾರ್ದು, ತೀರಾ ಎಣ್ಣೆ ಇಲ್ಲ ಅನ್ನೋ ಥರನೂ ಹಾಕಬಾರ್ದು. ಆ ರೀತಿ ಸ್ವಲ್ಪ ಎಣ್ಣೆನ ಹಚ್ಕೊಬೇಕು ತವಾ ಮೇಲೆ. ಸೊ ಎಣ್ಣೆನ ಹಚ್ಕೊಂಡು ಅದಕ್ಕೆ ನಾವು ಕಟ್ಲೆಟ್ ಮಾಡಿ ಇಟ್ಕೊಂಡಿದ್ದೀವಲ್ವ, ಅದನ್ನು ಒಂದು 2-3 ಈ ರೀತಿ ಇಟ್ಕೊಳ್ಳೋಣ. ಇಟ್ಬಿಟ್ಟು ಮೇಲ್ಗಡೆಯಿಂದ ಕೂಡ ಸ್ವಲ್ಪ ಎಣ್ಣೆನ ಹಚ್ಚಿ ಒಂದು ಎರಡೂ ಕಡೆ ಬ್ರೌನ್ ಆಗೋ ಥರ ಸ್ವಲ್ಪ ಚೆನ್ನಾಗಿ ಕ್ರಿಸ್ಪಿ ಆಗಿ ಬೇಯೋ ಥರ ಬೇಯಿಸ್ಕೊಬೇಕು. ನಾವು ಈ ರೀತಿ ಇಟ್ಟಾದ್ಮೇಲೆ ಮೇಲ್ಗಡೆಯಿಂದ ಕೂಡ ಸ್ವಲ್ಪ ಎಣ್ಣೆನ ಹಚ್ಬಿಟ್ಟು ಇಡೋಣ, ಎರಡೂ ಕಡೆ ಬೇಯಲಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಅಂತ ವಿಡಿಯೋದಲ್ಲಿ ಹೇಳಿದ್ದಾರೆ. ಹೆಂಗೆ ಬಂತು ಅನ್ನೋದನ್ನು ನಾನು ಲಾಸ್ಟಲ್ಲಿ ಹೇಳ್ತೀನಿ ನಿಮಗೆ. ಸೊ ಈ ರೀತಿ ನಾವು ಕಟ್ಲೆಟನ್ನು ಇಟ್ಕೊಂಡು ಮೇಲ್ಗಡೆ ಸ್ವಲ್ಪ ಎಣ್ಣೆನ ಹಾಕಿ ಎರಡೂ ಕಡೆ ಕ್ರಿಸ್ಪಿ ಆಗೋ ತನಕ ಬೇಯಿಸೋಣ ಸ್ವಲ್ಪ ಚೆನ್ನಾಗಿ. ಸೊ ಎರಡೂ ಕಡೆ ಈ ರೀತಿ ರೆಡ್ ಆಗೋ ತನಕ ನಾನು ಬೇಯಿಸ್ಕೊಂಡೆ. ತುಂಬಾ ಚೆನ್ನಾಗಿ ಬಂತು, ನೋಡುವಾಗಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹೆಂಗಿತ್ತು ಅಂತ ಹೇಳಿದ್ರೆ ಮೇಲ್ಗಡೆ ಎಲ್ಲ ಒರಟು ಒರಟಾಗಿತ್ತು, ಒಳಗಡೆ ತುಂಬಾ ಸಾಫ್ಟಾಗಿತ್ತು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಬಟ್ ಓವನಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ನಮ್ಮನೇಲಿ ಯಾರೂ ಅದನ್ನು ತಿನ್ನಲಿಕ್ಕೆ ಅಷ್ಟು ಇಷ್ಟಪಡಲಿಲ್ಲ.
ಅದು ಸರಿ ಬರಲಿಲ್ಲ, ಇದು ಮಾಡಿದೆ.
ಹಿಂಗೆ ಹಾಕ್ತೀನಿ ವಾಯ್ಸ್ ಇದ. ಹಾಗಾಗಿ ನಾನೇನು ಮಾಡಿದೆ, ಅದನ್ನು ಬೋಂಡ ಹಿಟ್ಟಿನ ಥರ ಮಾಡಿಕೊಂಡು ಆಲೂಗೆಡ್ಡೆ ಬೋಂಡ ಮಾಡ್ತಾರಲ್ವ, ಆ ರೀತಿ ಮಾಡೋಣ ಅಂತ ಹೇಳಿ ಒಂದು 10-12 ಕಟ್ಲೆಟ್ನ ಬೇಯಿಸಿದೆ. ಅದಾಗಿದ್ಮೇಲೆ ಈ ರೀತಿ ಬೋಂಡನ ಬೇಯಿಸಿದೆ. ಬೇಯಿಸ್ಬಿಟ್ಟು ಎಲ್ಲರಿಗೂ ಹಾಕ್ಕೊಟ್ಟೆ. ಬೋಂಡ ಅಂತೂ ಚೆನ್ನಾಗಿದೆ ಅಂತ ಎಲ್ಲರೂ ತಿಂದರು. ಆ ಕಟ್ಲೆಟ್ ಅದು ಒಳಗಡೆ ಮೆತ್ತ ಮೆತ್ತಗಿದ್ದಿದ್ದರಿಂದ ಅವರಿಗೆ ಏನೋ ಸಾಫ್ಟ್ ಇದೆ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಮನೆಯಲ್ಲಿ ಎಲ್ಲರೂ ಬೋಂಡ ಮಾಡಂತೇಳಿ ಬೋಂಡ ಮಾಡಿಸ್ಕೊಂಡು ತಿಂದರು. ಇದಿಷ್ಟು ನಾನು ಕಟ್ಲೆಟ್ ಮಾಡೋದಕ್ಕಂತ ಹೋಗಿ ಅದೇ ಮಸಾಲೆಯಲ್ಲಿ ಆಲೂಗೆಡ್ಡೆ ಬೋಂಡನ ಮಾಡಿದಂತಹ ಒಂದು ಕತೆ ಆಗಿತ್ತು. ವಿಡಿಯೋ ನೋಡಿಕೊಂಡು ಮಾಡೋದಕ್ಕೆ ಹೋದರೆ ಹೀಗೆ ಆಗೋದು ಅಂತ ಹೇಳಿ ಅಂದ್ಕೊಂಡೆ. ಬಟ್ ಅವ್ರು ಮಾಡಿದ್ದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ನಾನು ಮಾಡಿದೆ. ನಾನು ಏನು ಜಾಸ್ತಿ ಮಾಡಿದ್ನೋ ನಂಗೆ ಗೊತ್ತಾಗಲಿಲ್ಲ. ಮೋಸ್ಟ್ಲಿ ಆಲೂಗಡ್ಡೆ ಜಾಸ್ತಿ ಆಯಿತು ಅಂತ ಅನಿಸುತ್ತೆ. ಸೊ ಹಾಗಾಗಿ ಹಾಳಾಗೋದಕ್ಕಂತೂ ಬಿಡಲಿಲ್ಲ, ವೇಸ್ಟ್ ಅಂತೂ ಮಾಡಲಿಲ್ಲ, ಏನೋ ಒಂದು ಮಾಡ್ಕೊಂಡು ತಿಂದ್ವಿ. ಸೊ ಇದಿಷ್ಟು ನನ್ನ ಇವತ್ತಿನ ವಿಡಿಯೋ ಆಗಿತ್ತು ಗೈಸ್. I hope ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ನೀವು ಯಾವತ್ತಾದರೂ ವಿಡಿಯೋ ನೋಡಿಕೊಂಡು ಅಡುಗೆ ಮಾಡೋದಕ್ಕೋಗಿ ಹಾಳಾಗಿದೆಯಾ ಅಂತ ಅನ್ನೋದನ್ನು ನನಗೆ ಕಮೆಂಟ್ನ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ನ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ friends. Thank you for watching. Bye, take care.